ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ರೇಖಾ ಆಂಟಿದ್ದು ಒಂದು ಇಳಕಲ್ ಸೀರೆದು ನಾನು ಯೂಟ್ಯೂಬಲ್ಲಿ ಹಾಕಿದ್ದೆ, ಗೊತ್ತಿರ್ಬೋದು. ರೇಖಾ ಆಂಟಿ ಮಗಂದು ಶಿವಂದು ಇವತ್ತು ಮದುವೆ ಸ್ಟಾರ್ಟ್ ಆಯಿತು. ಎಲ್ಲ ನಿನ್ನೆ ಲಗ್ನ ಪತ್ರ ಎಲ್ಲ ಎಲ್ಲರಿಗೂ ಕೊಟ್ಟು ಬಂದ್ವಿ. ಇವತ್ತು ಒಳಕಲ್ ಪೂಜೆ, ಅಕ್ಕಿ ಗಂಟು ಮತ್ತು ಬಳೆ ಇಟ್ಟೋ ಶಾಸ್ತ್ರ ಎಲ್ಲ ಇತ್ತು. ಹೀಗಾಗಿ ಆಂಟಿ ಮನೆಗೆ ನಾನು ಬಂದಿದ್ದೆ. ನಾನು ಉತ್ತರ ಕರ್ನಾಟಕದ ಎಲ್ಲ ಇಳಕಲ್ ಸೀರೆ, ಕುಬಸ, ಕಣ, ಇದಕ್ಕೆ ಪರ್ಟಿಕ್ಯುಲರಿ ನಾವು ಉತ್ತರ ಕರ್ನಾಟಕದವರು ಇಳಕಲ್ ಸೀರೆನೇ ತೋಪ್ ಸೆರಗದ್ದೇ ಉಟ್ಕೋತೀವಿ. ಹೀಗಾಗ್ಬಿಟ್ಟು ನಾನು ಇದೇ ಸೀರೆ ಉಟ್ಕೊಂಡು ಬಂದಿದ್ದೆ. ಈ ವಿಡಿಯೋನ ನಾನು ಹಾಕ್ತೀನಿ, ಯಾವ ಥರ ರೇಖಾ ಆಂಟಿಯರ ಮನೆಯಲ್ಲಿ ಒಳಕಲ್ ಪೂಜೆ ಕಾರ್ಯಕ್ರಮ ಆಯಿತು ಅಂತ ಬನ್ನಿ ನೋಡೋಣ.
ಫ್ರೆಂಡ್ಸ್, ನಾವು ಯಾವಾಗಲೂ ವಿಘ್ನೇಶ್ವರದೇ ಪೂಜೆನೇ ಮಾಡಿ ಎಲ್ಲ ಸ್ಟಾರ್ಟ್ ಮಾಡಬೇಕು. ಗಣೇಶನ ಪೂಜೆ ಆಂಟಿ ಬೆಳ್ಳಿ ಗಣೇಶನ ಇಟ್ಬಿಟ್ಟು ಫಸ್ಟಿಗೆ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ನೋಡಿ, ಇಲ್ಲಿ ಅರ್ಶಿಣಕ್ಕೆ ಎಲ್ಲ ಬಣ್ಣ ಹಚ್ಚಿಬಿಟ್ಟು 4 ಕಲರ್ ಮಾಡಿಬಿಟ್ಟು 5 ಥರದ್ದು ಅಕ್ಕಿ ಕಾಳನ್ನು ಗಂಟು ಕಟ್ಟಬೇಕಲ್ಲ, ಹೀಗಾಗ್ಬಿಟ್ಟು ಅವರ ರೇಖಾ ಆಂಟಿಯರ ಬಾಬಿ ಎಲ್ಲ ರೆಡಿ ಮಾಡಿದ್ರು. ಅದಾದಮೇಲೆ ನಾನು ಒಂದು 2 ದಿನ ಇದ್ದಾಗೆ ಹಂದ್ರ ಬುತ್ತಿ ಅಂತ ಉತ್ತರ ಕರ್ನಾಟಕ ಸೈಡು ಒಯ್ತಾರೆ. ಹಂದ್ರ ಬುತ್ತಿ ಅಂದರೆ ತವ್ರ ಮನೆಯದು, ಇಲ್ಲಾಂದರೆ ಹೆಣ್ಮಕ್ಳಾಗೋರು. ರೇಖಾ ಆಂಟಿಗೆ ಹೆಣ್ಮಕ್ಳಿಲ್ಲ, ಹೀಗಾಗ್ಬಿಟ್ಟು ನಾನೇ ತೊಗೊಂಡು ಹೋಗಿದ್ದೆ. ಹಾಗೆಯೇ ಅವರು ಬೆಳಗಾವಿಯಿಂದ ಅವರ ಬಾಬಿ ಕೂಡ ತೊಗೊಂಡು ಬಂದಿದ್ದರು. ಹಂದ್ರ ಬುತ್ತಿ ಅಂದರೆ ನಮಗೆ ಏನೇನು ಮಾಡಬೇಕಪ್ಪ ಅನಿಸುತ್ತೆ ಅಂದರೆ ಜುನುಕಾಗಿರ್ಬೋದು, ಉದುರು ಬೇಳೆ ಪಲ್ಯ ಆಗಿರ್ಬೋದು, ಚಪಾತಿ, ದಪಾಟಿ, ಈ ಥರ ನಾವು ಬಾನ ಅಂತ ಎಲ್ಲ ತೊಗೊಂಡು ಹೋಗ್ತೀವಿ. ಅದನ್ನು ಹಂದ್ರ ಬುತ್ತಿ ಒಂದು 5-6 ಮನೆಗೆ ನಾವು ಅಲ್ಲೇ ಕೊಟ್ವಿ. ಆಂಟಿ ರೇಖಾ ಆಂಟಿ ಇರೋದು ಅಪಾರ್ಟ್ಮೆಂಟಲ್ಲಿ, ಹೀಗಾಗ್ಬಿಟ್ಟು ಒಂದು 5 ಮನೆಯೇ ನಾವು ಇರಲಿ ನೇಮಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ನಾನು ಕೂಡ ಅಲ್ಲೇ ಊಟ ಮಾಡಿ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇನೇ ಆಯಿತು, ಬೆಳಗ್ಗೆಯಿಂದನೇ ಎಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆದವು. ಮದುವೆ ಶಾಸ್ತ್ರ. ಮದುವೆ ಶಾಸ್ತ್ರ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಉತ್ತರ ಕರ್ನಾಟಕ ಸೈಡು ಇದು ರೇಖಾ ಆಂಟಿಯರ್ದು ಬೆಳಗಾಮ್ದು, ನಮ್ಮದು ಬಿಜಾಪುರ ಆಗಿದ್ದಕ್ಕೆ ನಮ್ಮದು ಉತ್ತರ ಕರ್ನಾಟಕದಲ್ಲಿನೇ ಒಂದೊಂದು 30 ಕಿಲೋಮೀಟ್ರ್ 40 ಕಿಲೋಮೀಟ್ರನೇ ಶಾಸ್ತ್ರ ಸಂಪ್ರದಾಯ ಎಲ್ಲ ಬೇರೆ ಬೇರೆಯೇ ಇದೆ. ಹೀಗಾಗ್ಬಿಟ್ಟು ರೇಖಾ ಆಂಟಿಯರ್ದು ಕೂಡ ಬೇರೆಯೇ ಇದೆ. ಈಗ ಶಿವ್ಗೆ 5 ಜನ ನಾವೆಲ್ಲ ಕೂಡಿಬಿಟ್ಟು ಮುತ್ತೈದೆಯರು ಕೂಡಿ ಅವನಿಗೆ ಅರಿಶಿನ ಹಚ್ಚಿಬಿಟ್ಟು ಆಮೇಲೆ ಎಣ್ಣೆ ಸ್ನಾನ ಮಾಡಿಸಿದ್ವಿ. ಅದಾದಮೇಲೆ ಬಂದು ಕೂತ್ಕೊಂಡು ಹಾಗೆ ಎಲ್ಲರೂ ಆರತಿ ಮಾಡಿದ್ವಿ. ಆರತಿ ಮಾಡಿದ್ಮೇಲೆ ನಾವು ಲಿಂಗಾಯತರು ಆಗಿದ್ದಕ್ಕೆ ನಾವು ಮದುವೆ ಹುಟ್ಟಿದ ತಕ್ಷಣ ಒಂದು ಪೀಠ ಲಿಂಗನ ಕಟ್ಟಿಸ್ತೀವಿ. ಅದಾದಮೇಲೆ ಮದುವೆದಲ್ಲಿನೂ ಕೂಡ ನಾವು ಲಿಂಗನ ಪೂಜೆ ಮಾಡಿ ಕೊಳ್ಳಲ್ಲಿನೇ ಗುಂಡಗಡಿಗೆ ಅಂತೀವಿ. ಸಿಲ್ವರ್ ಆಗಿರ್ಬೋದು, ಬೆಳ್ಳಿ ಒಳಗೂ ಒಬ್ಬರು ಬೆಳ್ಳಿ ಒಳಗಡೆ ಹಾಕೋತಾರೆ, ಒಬ್ಬರು ಬಂಗಾರದಂದ್ರೆ ಬಂಗಾರದಲ್ಲಿ ಹಾಕೋತಾರೆ.
सर्वेभ्यो नमस्ते अस्तु रुद्ररूपेभ्यः। तत्पुरुषाय विद्महे महादेवाय धीमहि तन्नो रुद्रः प्रचोदयात्।
ಆ್ಯಕ್ಚುಲಿ ಎಲ್ಲರೂ ಹಾಕೋದು ಅಂದರೆ ಬೆಳ್ಳಿದಲ್ಲಿನೇ ಶ್ರೇಷ್ಠ ಅಂತ. ಹೀಗಾಗ್ಬಿಟ್ಟು ಗುಂಡಗಡಿಗೆನ ನಾವೀಗ ಶಿವಗೆ ಹಾಕ್ತಾಯಿದ್ವಿ. ನಿಂಗಪ್ಪನ ಪೂಜೆ ಮಾಡಿಬಿಟ್ಟು ಅವರು ಈಗ ಲಿಂಗ ಧಾರಣೆ ಮಾಡಿ ಹೆಣ್ಮಕ್ಳು ಒಟ್ಟಿಗೆ ಸೇರಿದ ಮೇಲೆ ಈ ಥರ ಇಳಕಲ್ ಸೀರೆ ಉಟ್ಕೊಂಡ್ಮೇಲೆ ಫೋಟೋ ಶೂಟ್ ಆಗಲೇಬೇಕು. ಹಾಗೆಯೇ ನಾವೆಲ್ಲರೂ ಇಳಕಲ್ ಸೀರೆಯವರು ಒಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ.
ಈಗ ಮದುವೆ ಮನೆ ಅಂದರೆ ನಿಮಗೆಲ್ಲ ಗೊತ್ತಿರಬಹುದು ಎಷ್ಟು ಕೆಲಸ ಇರುತ್ತೆ ಅಂತೆ. ಒಬ್ಬರು ಹಂದ್ರಗಮ್ಮ ಪೂಜೆಗೆ ರೆಡಿ ಮಾಡಿದರೆ ಇನ್ನೊಬ್ಬರು ಒಳಕಲ್ ಪೂಜೆಗೆ ರೆಡಿ ಮಾಡ್ತಾಯಿದ್ವಿ. ಈ ಥರ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಹಾಗೆಯೇ ಗಣೇಶನ ಪೂಜೆ ಆದಮೇಲೆ ಹಿರಿಯರ ಪೂಜೆ ಅಂತ ಮಾಡ್ತಾರೆ ನಮ್ಮ ಸೈಡು. ಹಿರಿಯರು ಅಂದರೆ ಮನೆಯಲ್ಲಿ ಈಗ ಹಿರಿಯರು ತೀರಿ ಹೋಗಿರ್ತಾರೆ ನೋಡಿ, ಯಾಕಂದರೆ ಅವ್ರದ್ದು ಹಿರಿಯರು ಇದೆ ನೋಡಿ, ರೇಖಾ ಆಂಟಿಯರ ಅತ್ತೆ ಮಾವಾರ್ದು ಇಬ್ಬರದು, ಅತ್ತೆಗೆ ಸೀರೆ ಮತ್ತು ಅಜ್ಜನಿಗೆ ಬಟ್ಟೆ ಇಟ್ಬಿಟ್ಟು ಶಿವನ ಅಜ್ಜ ತಾತನಿಗೆ ಹಿರಿಯರಿಗೆ ಮಾಡಿ ಆಮೇಲೆ ಅದಾದಮೇಲೆ ಎಲ್ಲ ಫಂಕ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ಹಿರಿಯರು ನೆನೆಸ್ಕೊಳ್ಳಬೇಕಾಗುತ್ತೆ. ಹೀಗಾಗ್ಬಿಟ್ಟು ಹಿರಿಯರ ಪೂಜೆ ಆದಮೇಲೆ ಒಂದೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಹೀಗೆ ಹಾಗೆ ಎಲ್ಲರೂ ಹಂದ್ರಗಮ್ಮ ಪೂಜೆ ಎಲ್ಲ ಆದ ತಕ್ಷಣ ಊಟ ಮಾಡೋಕ್ಕೆ ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಅಂಕಲ್ ಊಟದ ವ್ಯವಸ್ಥೆ ಎಲ್ಲ ನೋಡ್ಕೋತಾ ಇದ್ರು, ಯಾರ್ಯಾರು ಊಟ ಮಾಡ್ತಾಯಿದ್ದಾರೆ ಯಾರು ಅಂತ ಎಲ್ಲ ಅಂಕಲ್ ನೋಡ್ಕೋತ ನಿಂತಿದ್ರು. ಊಟ ಕೂಡ ನಾವು ಉತ್ತರ ಕರ್ನಾಟಕ ಸ್ಟೈಲನ್ನೇ ಮಾಡಿಸಿದ್ವಿ. ಹೋಳ್ಗೆ, 2 ತಲಪಲ್ಲೆ, ಚಪಾತಿ ಈ ಥರ. ಅದಾದಮೇಲೆ ರೇಖಾ ಆಂಟಿಗೆ ನಾನು ಬೆಳಗಾವಿಗೆ, ನಮ್ಮ ಹಸ್ಬೆಂಡಿಗೆ ರಜೆ ಇರಲಿಲ್ಲ, ಹೀಗಾಗ್ಬಿಟ್ಟು ಅವರು ಬೆಳಗಾವಿಗೆ ಮದುವೆಗೆ ಬರ್ತಾ ಇರಲಿಲ್ಲ. ಹಾಗೆ ಮಕ್ಕಳದ್ದು ಎಕ್ಸಾಮ್ ಕೂಡ ಇತ್ತು, ನಾನು ಹೋಗ್ತಾಯಿದ್ದೆ. ಅದಕ್ಕೆ ನಾವೇನು ಮಾಡಿಬಿಡ್ತೀವಿ, ನನಗೆ ರೇಖಾ ಆಂಟಿ ಹೆಣ್ಮಗಳು ಅಂತಾರಲ್ಲ, ಅದಕ್ಕೆ ಹಂದ್ರಗಂಬ ಪೂಜೆ ಆದಮೇಲೆ ನಾನು ಅವ್ರಿಗೆ ಇಳಕಲ್ ಸೀರೆ ತಂದಿದ್ದೆ. ಹಾಗೆ ಅಂಕಲ್ಗೂ ಕೂಡ ಬಟ್ಟೆ ತಂದು ಆಯರಿ ಅಂತ ಮಾಡ್ತೀವಿ ನಾವು. ನಮ್ಮ ಸೈಡ ಆಯರಿ ಮಾಡಿದ್ವಿ. ಆಯರಿ ಆದಮೇಲೆ ಆಂಟಿ ನಾನು ಹಂದ್ರ ಪೂಜೆ ಆದಮೇಲೆ ಬಟ್ಟೆ ಆಯರಿ ಮಾಡ್ತಾಯಿದ್ದೀನಿ. ಮದುವೆಯಲ್ಲೇನೂ ಕೂಡ ನಾನು ರೇಖಾ ಆಂಟಿಗೆ ಗೋಲ್ಡ್ ಗಿಫ್ಟ್ ಕೊಟ್ಟಿದ್ದೇನೆ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಈಗ ಒಳಕಲ್ ಪೂಜೆ ಆದಮೇಲೆ ಏನು ಮದುಮಗಳು ಪೂಜೆಗೆ ಏನು ನಾವು 5 ಸೀರೆನ ತೊಗೊಂಡಿರ್ತೀವಿ ನೋಡಿ. ಹಾಗೆ ಶಿವಗೂ ಬಟ್ಟೆ ಹೊಲಿಸಿರ್ತೀವಿ ನೋಡಿ. ಆ ಬಟ್ಟೆನ ಮತ್ತು ಪೂಜೆನ ಸೀರೆನ ಇಟ್ಬಿಟ್ಟು 5 ಅವರು ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಡ್ತಾ ಇರ್ತಾಳೆ, ಬಟ್ ಸೀರೆ ನಮ್ಮ ಹತ್ರ ಇರುತ್ತೆ. ಅದನ್ನು ಸೀರೆನೂ ಕೂಡ ನಾವು ಇಟ್ಬಿಟ್ಟು ಪೂಜೆ ಮಾಡಬೇಕು. ಹಾಗೆಯೇ ಈಗ ರೇಖಾ ಆಂಟಿಯರ ಮನೆಯಿಂದ ಈಗ ರೇಖಾ ಆಂಟಿಯರು ಅವಳಿಗೆ ಪೂಜೆಗೆ ಬಳೆ ಮತ್ತು ನೆಕ್ಲೆಸ್ಸು, ತಾಳಿ ಈ ಥರ ಎಲ್ಲ ಮಾಡಿಸಿದ್ದಾರೆ. ಅದನ್ನು ಕೂಡ ನಾವು 5 ಮಂದಿ ಮುತ್ತೈದೆಯರು ಕೂಡಿ ಇಲ್ಲೇ ಕರಿ ತಾಳಿ ಪೋಣಿಸ್ಬೇಕು. ಹಾಗೆಯೇ ಅದನ್ನೂ ಇಟ್ಟು ಕೂಡ ಗೋಲ್ಡು ಇಟ್ಟು ಕೂಡ ನಾವು ಅವತ್ತು ಹಂದ್ರಗಮ್ಮ ಪೂಜೆ ದಿನವೇ ಅದನ್ನು ಕೂಡ ನಾವು ಎಲ್ಲ ಪೂಜೆ ಮಾಡಬೇಕು. ರೇಖಾ ಆಂಟಿಯರ ಮನೆ ದೇವರು ಬಂದುಬಿಟ್ಟು ಬದಾಮಿ ಬನಶಂಕರಿ. ಈಗ ನೋಡಿ ನಮ್ಮ ಸೈಡು ಫಸ್ಟಿಗೆ ನಾವು ದೇವ್ರಿಗೆ ಸೀರೆ ತೊಗೊಳ್ಳೇಬೇಕು. ದೇವ್ರ ಸೀರೆ ಆದಮೇಲೆ ಮದುಮಗಳಿಗೆ ಹಾಗೆ ಎಲ್ಲರಿಗೆ ಗಿಫ್ಟ್ ಕೊಡೋಕ್ಕೆ ಸೀರೆ ತೊಗೊಂಡೇ ತೊಗೋತೀವಿ. ಹಾಗೆಯೇ ಆಂಟಿ ರೇಖಾ ಆಂಟಿ ಬದಾಮಿ ಬನಶಂಕರಿಗೂ ಸೀರೆ ತೊಗೊಂಡಿದ್ರು. ಹೀಗೆ ನಮ್ಮ ಮನೆ ಹತ್ರನೇ ಒಂದು ಬನಶಂಕರಿ ದೇವಸ್ಥಾನ ಇದೆ, ಇಲ್ಲಿನೂ ಕೂಡ ಒಂದು ಸೀರೆ ಮತ್ತು ಉಡೋಕ್ಕೆ ಸಾಮಾನು ನನ್ನ ಹತ್ರ ಕೊಟ್ಟಿದ್ದರು. ಹಾಗೆ ನಾನು ಅವ್ರಿಗೆ ಶಾಸ್ತ್ರಿ ಅವ್ರಿಗೆ ಹೇಳಿದ್ದೆ, ಶಿವಂದು ಮದುವೆ ದಿನವೇ ಆ ಸೀರೆನ ಉಡಿಸ್ಬಿಟ್ಟು ಉಡಿ ತುಂಬಿ ಅಂತ ಅಂದ್ಬಿಟ್ಟು ಅವರು ಆ ಥರನೇ ಮಾಡಿದ್ದಾರೆ. ಆ ಬಂದ್ಬಿಟ್ಟು ರೇಖಾ ಆಂಟಿಯರ್ದು ಬನಶಂಕರಿ. ಹಾಗೆ ಗಂಡ ದೇವ್ರು ಬಂದ್ಬಿಟ್ಟು ವೀರಭದ್ರೇಶ್ವರ, ಯಡಿಯೂರು ವೀರಭದ್ರೇಶ್ವರ ದೇವಸ್ಥಾನ. ಅಲ್ಲಿನೂ ಆಂಟಿ ಗುಗ್ಗಳ ಎಲ್ಲ ಶಾಸ್ತ್ರ ಮುಗಿಸ್ಕೊಂಡು ಬಂದಿದ್ದರು. ಇನ್ನೂ ನಾನು ಎರಡು ವಿಡಿಯೋನ ನಾನು ನಿಮಗೆ ಹಾಕ್ತೀನಿ. ಶಿವಂದು ಮದುವೆದು ವಿಡಿಯೋ, ಹಾಗೆ ನಾವು ಮದುವೆ ಆದಮೇಲೆ ಎಲ್ಲಿಗೆ ಹೋಗಿದ್ವಿ ಅಂತ ಆ ವಿಡಿಯೋ ಕೂಡ ನೀವು ನೋಡಿ. ಆಂಟಿಯರ ಮಗಂದು ಶಿವದು ಬೆಳಗಾಂ ಸೈಡ್ದು ನಾನು ಹಂದರ ಗಂಬದ್ದು ಮತ್ತು ಬಳೆ ಶಾಸ್ತ್ರ ಆಗಿರ್ಬೋದು, ಅರ್ಶಿಣ ಶಾಸ್ತ್ರದ್ದು ವಿಡಿಯೋ ಹಾಕಿದ್ದೇನೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯ್ಕೋಬೇಕಾ ಸಹ. Bye friends.